ಆಮೇಲೆ ಇದು ಡೆಲ್ಲಿಲಿ ಒಂದೇ ಇರೋದು ಶೋರೂಮು.
ಸರ್, ಇವತ್ತು ಹಾಕೊಂಡಿದ್ದೀರಲ್ಲ,
ಇಲ್ಲಿರೋರಿಗೆಲ್ಲ ಕಿತ್ತೋದು ನನ್ನ ಮಕ್ಳಿಗೆ ಹೇಳಿ. ಇದು
ಇದೆಷ್ಟು ಲಕ್ಷ ಸರ್ ಶರ್ಟು?
ಇವತ್ತು ಹಾಕಿರೋದು ಎರಡು, ನನ್ನ ಮಗಂದು 2 ಲಕ್ಷ, ಇದು 2 ಲಕ್ಷ ಸರ್. ನನ್ನ ಹತ್ರ ಇರೋದ್ರಲ್ಲೇ ಟಾಪ್ ಎಂಡ್ ಇದು. ಅದಕ್ಕೆ ಇವತ್ತಿಗೋಸ್ಕರ ಹಾಕೋಬೇಕಂತಾನೆ ಇವತ್ತು ಹಾಕೋ ಬಂದಿರೋದು. ಹರ್ಷ ಬಾಯ್ಲೆ,
ಈ ಪಾರ್ಟಿಗೋಸ್ಕರ ಹಾಕೊಂಡ್ ಬಂದಿದೆ ಸರ್.
ಇವತ್ತು ಫಂಕ್ಷನ್ ಫೇಲ್ ಪಾರ್ಟಿಗೆ ಹಾಕ್ಬೇಕು ಅಂತ ಅವತ್ತಿಂದ ಎತ್ತಿಟ್ಟಿದ್ದೆ.
ಸರ್, ನೀವು ಮೊದಲಿಂದ ಬಟ್ಟೆಗಳು.
ಅಂದ್ರೆ ಇದು ಬಿಗ್ ಬಾಸ್ಗೆ ಅಂತ ತಗೊಂಡಿದ್ದು.
ಹಾಂ
ಅಂದ್ರೆ ಬಿಗ್ ಬಾಸ್ ಒಳಗೆ ಹಾಕಕ್ಕಾಗ್ಲಿಲ್ಲ. ಅದು ಕಸ ಥರ ಎಲ್ಲೆಲ್ಲಿ ನೆಲದಲ್ಲಿ ಇಟ್ಟಿದ್ದು ನೀವೆಲ್ಲ ನೋಡ್ತಾ ಇದ್ರಲ್ಲ, ಅದೆಲ್ಲ ಇದೇ ಶರ್ಟ್ಗಳು. ಅಲ್ಲಿ ಹಾಕದೇ ಇರೋದು ಈಗ ಒಂದೊಂದು ಫಂಕ್ಷನ್ಗೆ ಹಾಕೊಂಡು ಬರ್ತಾ ಇದ್ದೀನಿ. ಇವತ್ತು ನನ್ನ ಮಗ ಹಾಕಿರೋದು 2 ಲಕ್ಷ ರೂಪಾಯಿ ಶರ್ಟು.
ಹಾಂ
ಹರ್ಷ ಬಾರೋ,
ಸರ್, ಇಷ್ಟು ಕಾಸ್ಟ್ಲಿ ಶರ್ಟ್ಗಳು ಇದು ಸರ್, ಇಷ್ಟು ಕಾಸ್ಟ್ಲಿ ಶರ್ಟ್ಗಳು ಹಾಕ್ತೀರಿ, ಧರಿಸ್ತೀರಿ.
ನೀರು ಇಟ್ಬಿಟ್ ಬಾ. ಏನ್ ಸರ್?
ಒಂದ್ ವೇಳೆ ಮನೇಲಿ ಏನಾದ್ರು ಎಲ್ಲೋ ಒಂದ್ ಕಡೆ ಮಿಸ್ ಆದ್ರೆ ಬೇಜಾರಾಗಲ್ವ ಸರ್?
ಸರ್ ಕಾರಲ್ಲೇ ಕಳ್ತನ ಆಗ್ಬಿಟ್ಟಿದೆ ಸರ್. ನನ್ನ ಹುಡುಗರಿಗೆ ಎಲ್ಲಾರು ಫಂಕ್ಷನ್ಗೆ ಹೋದಾಗ ನಂದು ಅವಾರ್ಡ್ ಬಂದಿರುತ್ತೆ, ಸನ್ಮಾನ ಮಾಡಿರೋದು, ಶಾಲು ಏನಾರ ಇರುತ್ತೆ.
ಹಾಂ
ಯಾರೋ ಆ ಟೀಮ್ ಅವ್ರಿಗೆ ಕೊಟ್ಟಿದ್ದೀನಿ ಸರ್. ಅವತ್ತೊಂದು ಕ್ಯಾಮ್ರಾನು ಕಳ್ತನ ಆಗಿದೆ ಸರ್.
ಹಾಂ
ಅರ್ಥ ಆಯ್ತಾ? ನಾನು ಒಂದು ಪೊಲೀಸ್ ಕಂಪ್ಲೇಂಟ್ ಕೊಡೋಣ ಅಂತಿದ್ದವನು ಸುಮ್ಮನೆ ಆಗ್ಬಿಟ್ಟೆ, ಅಯ್ಯೋ ಬಿಡು ಹೋದ್ರೋಗ್ಲಿ ಅಂತ.
ಹಾಂ
ಆ ಥರ ತಲೆ ಕೆಡಿಸ್ಕೊಳ್ಳೋದು, ಯಾಕಂದ್ರೆ ಅದರಿಂದ ನೆಮ್ಮದಿ ಹಾಳು, ಅದರಿಂದ ಟೈಮ್ ವೇಸ್ಟು, ಅಲಿಯೋದು ಎಲ್ಲ. ಒಳ್ಳೆ ಮಾತಲ್ಲಿ ಕೇಳಿದೆ, ಅವ್ರು ಒಪ್ಕೊಳ್ಳಿಲ್ಲ. ನಂಗೆ ಅವರೇ ತೊಗೊಂಡಿರೋದು ಅಂತ ಗೊತ್ತು, ಅವ್ರು ಒಪ್ಕೊಳ್ಳಿಲ್ಲ.
ಹಾಂ
ಅದು ಒಂದು ಈವೆಂಟ್ ಆರ್ಗನೈಸರ್ ಅವರ ಅಕ್ಕನ ಮಗ ಅವನು.
ಹ್ಞೂ ಹ್ಞೂ ಹ್ಞೂ
ಅದು ಕ್ಯಾಮ್ರಾಲೇ ಹಂಗೆ ಲೈವ್ ಆಗೇ ಬಂದಿದೆ, ಹಂಗೂ ಒಪ್ಕೊಳ್ತಾ ಇಲ್ಲ ಅವನು.
ಹಾಂ.
ಹೋದ್ರೋಗ್ಲಿ ಅಂತ ಬಿಟ್ಬಿಟ್ಟೆ.
ಸರ್, ಹರ್ಷ ಶರ್ಟ್.
ಅದು ಇವ್ರ ಬಾಸ್ತೆ, ಇವ್ರ.